ಹೆಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to my channel. ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾನು I R C T C ಕಡೆಯಿಂದ ಟೂರ್ ಪ್ಯಾಕೇಜಸ್ ಬಗ್ಗೆ ಒಂದು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇದು ನಾನು ವಿಸಿಟ್ ಮಾಡಿರೋದಲ್ಲ, ಪಪ್ಪ ಮಮ್ಮಿ ಹೋಗಿರೋದು. ಮತ್ತು ಇದು ಅವರ ಥರ್ಡ್ ಟ್ರಿಪ್ ಅಂತ ಹೇಳ್ಬೋದು I R C T C ಕಡೆಯಿಂದ. ಸೊ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದರು, ಹಾಗಾಗಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಯೂಸ್ಫುಲ್ ಆದರೆ ಆಗ್ಬೋದು. ಹಾಗೆ ಅವರು ಟ್ರೈನ್ ಟ್ರಿಪ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಎಂಟ್ರಿ ಯಾವ ರೀತಿ ಇತ್ತು ಬೆಂಗಳೂರಲ್ಲಿ ಅನ್ನೋದನ್ನು ತೋರಿಸ್ತೀನಿ, ಮಿಸ್ ಮಾಡದೆ ನೋಡಿ.
ನೋಡಿದ್ರಲ್ವ ಎಂಟ್ರಿನೇ ಎಷ್ಟು ಜೋರಾಗಿತ್ತು ಅಂತ. ಇದು ಎಂಟು ದಿನಗಳ ಪ್ಯಾಕೇಜ್ ಇರುತ್ತೆ. ಇದರಲ್ಲಿ ಕಾಶಿ, ಅಯೋಧ್ಯ, ಪ್ರಯಾಗ್ರಾಜ್ ಹೀಗೆ ಕೆಲವೊಂದಷ್ಟು ಪ್ಲೇಸಸ್ನ ಕವರ್ ಮಾಡ್ತಾರೆ. ಜೊತೆಯಲ್ಲಿ ಗೈಡ್ ಕೂಡ ಇರ್ತಾರೆ. ಟ್ರಾವೆಲ್ ಆಗಿರ್ಬೋದು, ಸ್ಟೇ ಮತ್ತು ಫುಡ್ ಎಲ್ಲನೂ ಇನ್ಕ್ಲೂಡ್ ಆಗಿರುತ್ತೆ. ಇದೇ ಥರ ಇದಷ್ಟೇ ಪ್ಲೇಸ್ ಅಲ್ಲದೆ ಇನ್ನೂ ಸಾಕಷ್ಟು ಪ್ಲೇಸಸ್ಗೆ I R C T C ಕಡೆಯಿಂದ ಯಾವಾಗಲೂ ಆನ್ಲೈನಲ್ಲಿ ನೀವು ಚೆಕ್ ಮಾಡ್ತಾ ಇದ್ದರೆ ಯಾವಾಗ ಬೇಕಾದರೂ ನೀವು ಟ್ರಿಪ್ ಪ್ಲ್ಯಾನ್ ಮಾಡಿ ಅವರ ಡೇಟಿಗೆ ನೀವು ಕೂಡ ಹೋಗ್ಬೋದು.
ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ.
ಸೊ ಇದರಲ್ಲಿ ಸಾಕಷ್ಟು ಬೇರೆ ಬೇರೆ ಜಾಗಗಳಿಂದ ಜನಗಳು ಬಂದಿರ್ತಾರೆ. ಅವರೆಲ್ಲರೂ ಒಬ್ರಿಗೊಬ್ರು ಪರಿಚಯ ಆಗಿ ಈ ಥರ ಅವರು ಹಾಡು ಹೇಳೋದ್ರ ಮುಖಾಂತರ ಅವರ ಜರ್ನಿನ ಇನ್ನೂ ಚೆನ್ನಾಗಿ ಆಗೋ ಥರ ಮಾಡ್ಕೋತಾರೆ. ಯಾಕಂದರೆ ಎರಡರಿಂದ ಮೂರು ದಿನಗಳ ಕಾಲ ಒನ್ ವೇ ಟ್ರೈನಲ್ಲಿ ಟ್ರಾವೆಲ್ ಮಾಡೋದೇ ಇರುತ್ತೆ. ಹಾಗಾಗಿ ಸೊ ಹಾಡು ಹೇಳೋದು, ಭಜನೆ ಮಾಡೋದು ಪ್ರತಿದಿನ ಅವರು ಈ ಥರದ್ದನ್ನು ಮಾಡ್ತಾ ಒಂದಷ್ಟೊತ್ತು ಟ್ರೈನಲ್ಲಿ ಕಾಲವನ್ನು ಕಳೀತಾರೆ. ಬನ್ನಿ ಹೇಗಿರುತ್ತೆ ಅನ್ನೋದನ್ನು ನೋಡಿ.
ವಿಠಲ ವಿಠಲ ಜೈ ಜೈ ವಿಠಲ ವಿಠಲ ಪಾಂಡುರಂಗ ವಿಠಲ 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 ಪಾಂಡುರಂಗ ವಿಠಲ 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 ಜೈ ಜೈ ವಿಠಲ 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 ಜೈ ಜೈ ವಿಠಲ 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 ಪಾಂಡುರಂಗ ವಿಠಲ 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 ಪಾಂಡುರಂಗ ವಿಠಲ.
ತಂದೆ ತಾಯಿಯು ಪಾಂಡುರಂಗ,
ತಂದೆ ತಾಯಿಯು ಪಾಂಡುರಂಗ,
ಬಂಧು ಬಳಗವು ಪಾಂಡುರಂಗ,
ಬಂಧು ಬಳಗವು ಪಾಂಡುರಂಗ,
ತಂದೆ ತಾಯಿಯು ಪಾಂಡುರಂಗ,
ತಂದೆ ತಾಯಿಯು ಪಾಂಡುರಂಗ,
ಬಂಧು ಬಳಗವು ಪಾಂಡುರಂಗ,
ಬಂಧು ಬಳಗವು ಪಾಂಡುರಂಗ. ವಿಠಲ ವಿಠಲ ಜೈ ಜೈ ವಿಠಲ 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 ಜೈ ಜೈ ವಿಠಲ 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 ಪಾಂಡುರಂಗ ವಿಠಲ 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 ಪಾಂಡುರಂಗ ವಿಠಲ.
ಪಂಡರಾಪುರವೆಂಬ ದೊಡ್ಡ ನಗರ,
ಪಂಡರಾಪುರವೆಂಬ ದೊಡ್ಡ ನಗರ,
ವಿಠೋಬನೆಂಬ ಒಬ್ಬ ಸಾಹುಕಾರ,
ಅಲ್ಲಿ ವಿಠೋಬನೆಂಬ ಒಬ್ಬ ಸಾಹುಕಾರ,
ವಿಠೋಬನಿರುವುದು ನದಿ ತೀರ,
ವಿಠೋಬನಿರುವುದು ನದಿ ತೀರ,
ಪಂಡರಿ ಭಜನೆಯ ವ್ಯಾಪಾರ.
ಅಲ್ಲಿ ಪಂಡರಿ ಭಜನೆಯ ವ್ಯಾಪಾರ. ವಿಠಲ ಜೈ ಜೈ ವಿಠಲ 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 ಜೈ ಜೈ ವಿಠಲ
ವಿಠಲ ವಿಠಲ ಪಾಂಡುರಂಗ ವಿಠಲ.
ವಿಠಲ ವಿಠಲ ಪಾಂಡುರಂಗ ವಿಠಲ.
ತಂದೆ ತಾಯಿಯು ಪಾಂಡುರಂಗ.
ತಂದೆ ತಾಯಿಯು ಪಾಂಡುರಂಗ.
ಬಂಧು ಬಳಗವು ಪಾಂಡುರಂಗ.
ಬಂಧು ಬಳಗವು ಪಾಂಡುರಂಗ. ವಿಠಲ ವಿಠಲ ಜಯ ಜಯ ವಿಠಲ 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 ಜೈ ಜೈ ವಿಠಲ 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 ಪಾಂಡುರಂಗ ವಿಠಲ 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 ಪಾಂಡುರಂಗ ವಿಠಲ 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 ಜೈ ಜೈ ವಿಠಲ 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 ಪಾಂಡುರಂಗ ವಿಠಲ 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 ಜೈ ಜೈ ವಿಠಲ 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 ಪಾಂಡುರಂಗ ವಿಠಲ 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 ಜೈ ಜೈ ವಿಠಲ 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 ಪಾಂಡುರಂಗ ವಿಠಲ.
ಇನ್ನು ಈ ಟೂರಲ್ಲಿ ನೀವು ಟ್ರಾವೆಲ್ ಮಾಡ್ತಾ ಇರುವಾಗ ಟೈಮ್ ಸರಿಯಾಗಿ ಊಟ, ತಿಂಡಿ, ಕಾಫಿ, ಟೀ ಪ್ರತಿಯೊಂದು ಇರುತ್ತೆ. ಪ್ರತಿಯೊಂದು ಹೈಜೆನಿಕ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಟೂರ್ ಗೈಡ್ ಅಂತೂ ತುಂಬ ಚೆನ್ನಾಗಿ ಗೈಡ್ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ಯಾವುದೇ ಪ್ರಾಬ್ಲಮ್ ಇಲ್ಲದೆ, ನಿಮ್ಮ ಜೊತೆ ಗ್ರೂಪ್ ಇಲ್ಲದೇ ಇದ್ದರೂ ಕೂಡ ನೀವು ಒಬ್ಬರೇ ಆಗಿರ್ಬೋದು, ಇಬ್ಬರೇ ಆಗಿರ್ಬೋದು, ಎಷ್ಟು ಜನ ಬೇಕಾದರೂ ಹೊಸಬ್ರ ಜೊತೆ ಆರಾಮಾಗಿ ಟ್ರಾವೆಲ್ ಮಾಡ್ಬೋದು ಅಂತ ಈ ಟ್ರಿಪ್ಪಿಗೆ ಹೋದವರ ಅನುಭವವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೀವು ಕೂಡ ಈ ಥರ ಟ್ರಿಪ್ ಹೋಗಿದ್ರೆ ಅಥವಾ ಪ್ಲ್ಯಾನ್ ಮಾಡ್ತಾ ಇದ್ದರೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸುತ್ತೆ. ಏನಾದರೂ ಡೌಟ್ಸ್ ಅಥವಾ ಸಜೆಷನ್ ಇದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಗೌರ್ಮೆಂಟಿಂದ ಈ ಥರ ಕಡಿಮೆ ಪ್ರೈಸಲ್ಲಿ ಈ ಥರ ಟೂರ್ ಟ್ರಾವೆಲ್ ಎಲ್ಲ ಮಾಡ್ತಾ ಇರೋದು ತುಂಬ ಜನಕ್ಕೆ ಯೂಸ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಟ್ರೈನ್ ಕೂಡ ಕಂಪ್ಲೀಟ್ ಎ ಸಿ ಆಗಿರುತ್ತೆ. ಹೋಗುವಾಗ ಇಂದ ಹಿಡಿದು ಬರುವಾಗವರೆಗೂ ಸೇಮ್ ಸೀಟ್ ಇರುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಈವನ್ ವಾಶ್ರೂಮ್ಸ್ ಕೂಡ ಚೆನ್ನಾಗಿರತ್ತೆ ಅಂತಲೇ ಹೇಳ್ತಾ ಇದ್ರು. ಸೊ ಇನ್ನೂ ನಿಮಗೆ ಎಕ್ಸ್ಟ್ರಾ ಏನಾದರೂ ಇನ್ಫಾರ್ಮೇಷನ್ ಗೊತ್ತಿತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಇದರಿಂದ ತುಂಬ ಜನಕ್ಕೆ ಯೂಸ್ಫುಲ್ ಆಗುತ್ತೆ. ಹಾಗೆ ಈ ಥರ ಟೂರ್ ಪ್ಯಾಕೇಜಸ್ ಬರೀ ಟ್ರೈನ್ ಅಲ್ಲ, ಫ್ಲೈಟಲ್ಲಿ ಹೋಗೋದು ಕೂಡ ಇರುತ್ತೆ. ನೀವು ವೆಬ್ಸೈಟ್ನ ಚೆಕ್ ಮಾಡ್ತಾ ಇದ್ದರೆ ಯಾವ ಡೇಟಲ್ಲಿ ಪ್ಲ್ಯಾನ್ ಮಾಡಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ನೀವು ಯಾವಾಗ ಚೆಕ್ ಮಾಡಿ ಬುಕ್ ಮಾಡ್ತೀರಾ ಆವಾಗ ನಿಮಗೆ ಸೀಟ್ ಕನ್ಫರ್ಮೇಷನ್ ಬರುತ್ತೆ. ಅದಾಗಿ ನೀವು ಟ್ರಾವೆಲ್ ಮಾಡೋಕ್ಕೂ ಒಂದಿನ ಮುಂಚೆ ಮತ್ತೆ ಅವರು ಕಾಲ್ ಮಾಡ್ತಾರೆ, ಮತ್ತು ನಿಮಗೆ ಮೆಸೇಜಸ್ ಕೂಡ ಬರುತ್ತೆ ಕನ್ಫರ್ಮೇಷನ್ಗೆ. ಹಾಗೆ ನೀವು ಇದನ್ನು ಬುಕ್ ಮಾಡ್ಕೊಳ್ಳೋದು ಕೂಡ ತುಂಬಾ ಸುಲಭ. ವೆಬ್ಸೈಟಿಗೆ ಹೋಗಿ ನೀವು ಡೀಟೇಲ್ಸ್ ಎಲ್ಲ ಹಾಕಿದ್ರೆ ಆರಾಮಾಗಿ ನೀವೇ ಸ್ವತಃ ಬುಕ್ ಮಾಡ್ಕೋಬೋದು. ಯಾವುದೇ ರೀತಿ ಬೇರೆ ಕಡೆ ದುಡ್ಡು ಕೊಟ್ಟು ಟಿಕೆಟ್ನ ಬುಕ್ ಮಾಡ್ಕೋಬೇಕು ಅಂತ ಏನೂ ಇರೋದಿಲ್ಲ. ನಿಮ್ಮ ಆಧಾರ್ ಕಾರ್ಡ್ ಡೀಟೇಲ್ಸ್ ಎಲ್ಲ ಕೇಳುತ್ತೆ. ಅದು ಏನೇನೆಲ್ಲ ಕೇಳುತ್ತೆ, ನೀವು ಕರೆಕ್ಟ್ ಇನ್ಫಾರ್ಮೇಷನ್ನ ಹಾಕಿದ್ರೆ ನೀವು ಈ ಟೂರ್ ಪ್ಯಾಕೇಜಸ್ನ ಬುಕ್ ಮಾಡ್ಕೋಬೋದು. ನಾನು ಹೇಳಿರೋ ಪ್ಲೇಸಸ್ ಅಲ್ಲದೆ ಇನ್ನೂ ಸಾಕಷ್ಟು ಪ್ಲೇಸಸ್ ಇಂಡಿಯಾದಲ್ಲಿ ಇವರು ಕರ್ಕೊಂಡು ಹೋಗ್ತಾರೆ. ನೀವು ವೆಬ್ಸೈಟ್ನ ವಿಸಿಟ್ ಮಾಡಿ ಚೆಕ್ ಮಾಡಿ ಅಂತ ಹೇಳ್ತಾ, ವೆಬ್ಸೈಟ್ ಹೆಸರು ಬಂದು W W dot I R C T C dot com ಅಂತ. ಇದರಲ್ಲಿ ನಿಮಗೆ ಸಾಕಷ್ಟು ಪ್ಲೇಸ್, ಟೂರ್ ಪ್ಯಾಕೇಜಸ್ ಡೀಟೇಲ್ಸ್ ಬರುತ್ತೆ. ಚೆಕ್ ಮಾಡಿ, ನೀವು ಕೂಡ ಟೂರ್ ಪ್ಲ್ಯಾನ್ ಮಾಡಿಕೊಂಡು ವಿಸಿಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Take care friends, bye.